ನಮಸ್ಕಾರ ವೀಕ್ಷಕರೇ, ನಾವು ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಈ ವಾರ ನಮ್ಮ ಸ್ಟಾಕ್ ಮಾರ್ಕೆಟ್ ಎಷ್ಟು ಪರ್ಸೆಂಟೇಜ್ ಇದು ರಿಟರ್ನ್ ಕೊಟ್ಟಿತ್ತು ಅಂತ ತಿಳ್ಕೊಳ್ಳೋಣ. ಮುಂದಿನ ವಾರ ಸಂಬಂಧ ನಿಫ್ಟಿ, ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ಯಾವ್ಯಾವ ಅಂತ ತಿಳ್ಕೊಳ್ಳೋಣ. F I D Is data ಏನೈತೆ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ಮತ್ತು ವೀಕ್ಷಕರೇ, ಲಾಸ್ಟ್ನಾಗ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಎಷ್ಟು ಸಲ ಕ್ರ್ಯಾಶ್ ಆಗೈತಿ ಅಂತ ಆ ಡೇಟಾ ಐತೆ ನನ್ನ ಕಡೆ. ಆ ಡೇಟಾದ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ಅಂತಂದ್ರೆ ವೀಕ್ಷಕರೇ, ನಮಗೆ ಮಾರ್ಕೆಟ್ ಅನಾಲಿಸಿಸ್ ಮಾಡೋದು ಭಾಳ ಈಸಿ ಆಗಿಬಿಡ್ತೈತಿ. ಈಗ ಅನಾನ ವೀಕ್ಷಕರೇ, ಲಾಸ್ಟ್ ತನಕ ಈ ವಿಡಿಯೋನ ನೋಡ್ರಿ, ಒಟ್ಟ ಸ್ಕಿಪ್ ಮಾಡಲ್ದು. ನೋಡ್ಬೋದು ವೀಕ್ಷಕರೇ, ಈ ವಾರ ನಮ್ಮ ಸೆನ್ಸೆಕ್ಸ್ ಮೈನಸ್ ಟೂ ಪರ್ಸೆಂಟ್ ಇದೆ ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ನಿಫ್ಟಿನೂ ನೋಡ್ಬೋದು two point three two percentage negative return ಕೊಟ್ಟೈತ್ರಿ ವೀಕ್ಷಕರೇ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು ಎರಡು ಪರ್ಸೆಂಟ್ ಸುಮಾರು ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟೈತಿ. ಈ ವಾರನಾಗ ಮೂರು ಇಂಡೆಕ್ಸ್ ಎರಡು ಪರ್ಸೆಂಟ್ಗಿಂತ ಹೆಚ್ಚನ ಬಿದ್ದವ. ಹಿಂಗ್ ವೀಕ್ಷಕರೇ ಯಾವಾಗನೂ ಆಗಿರ್ಕಿಲ್ಲ ಇತ್ತ, ಇದ ಕೋವಿಡ್ ಆಗಾನ ಈಗನ ಆಗೈತೆ ನೋಡ್ರಿ. ಅಂತಂದ್ರೆ ಇದ್ರಲ್ಲೇನ ನೀವು ತಿಳ್ಕೊಬೋದ ಬೇರಿಶ್ನೆಸ್ ಎಷ್ಟೈತೆ ಅಂತ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಗುರ್ತಾಗ್ಬಿಡ್ತೈತಿ. ಈಗ ಬರೀ ನಾವು F I D Is data ನೋಡೋಣ. ನೋಡ್ಬೋದು ವೀಕ್ಷಕರೇ, ಈಗ ಫೆಬ್ರವರಿ ಒಂದ್ ತಾರೀಕಿಂದ ಫೆಬ್ರವರಿ ಹದಿನಾಲ್ಕು ತಾರೀಕು ತನಕ ಅಂತಂದ್ರೆ ಎರಡು ವಾರನಾಗ ಎಫ್ ಐಸ್ ಎಸ್ ಸೆಲ್ಲಿಂಗ್ ಮಾಡ್ಯಾರ ನೀವು ನೋಡ್ಬೋದು. ಎಫ್ ಐಸ್ ಎರಡು ವಾರನಾಗ ಇಪ್ಪತ್ತೊಂಬತ್ತು ಸಾವಿರದ ಒಂದೂರ ಎಂಬತ್ಮೂರು ಕೋಟಿ ಅಂತಂದ್ರೆ ಸುಮಾರು ಸುಮಾರು ಮೂವತ್ತು ಸಾವಿರ ಕೋಟಿ ಸುಮಾರು ಸೆಲ್ಲಿಂಗ್ ಮಾಡಿಬಿಟ್ಟಾರ. ಮತ್ತೆ ಜನವರಿ ತಿಂಗಳ ಅಂತಂದ್ರೆ ಹೋದ ತಿಂಗಳನಾಗ ನೋಡ್ಬೋದು ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಅಂತಂದ್ರೆ ಎಫ್ ಐಸ್ ಎಂಬತ್ತೇಳು ಸಾವಿರ ಕೋಟಿ ಸುಮಾರು ಸೆಲ್ಲಿಂಗ್ ಮಾಡ್ಯಾರ. ವೀಕ್ಷಕರೇ, ಹೋದ ತಿಂಗಳ ಎಂಬತ್ತೇಳು ಸಾವಿರ ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಮತ್ತು ಈ ತಿಂಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಈಗ ಮೂವತ್ತು ಸಾವಿರ ಕೋಟಿಕ್ಕಿಂತನೂ ಹೆಚ್ಚು ಸೆಲ್ಲಿಂಗ್ ಮಾಡಿಬಿಟ್ಟಾರ. ಎಫ್ ಐ ಸೆಲ್ಲಿಂಗ್ ಸಂಬಂಧ ನಮ್ಮ ಸ್ಟಾಕ್ ಮಾರ್ಕೆಟ್ ಭಾಳ ಬೀಳತೈತಿ. ಮೇನ್ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಎಫ್ ಐಸ್ ಸೆಲ್ಲಿಂಗ್, ಇದು ನಿಮ್ದ ತಲೆಗಿರ್ಲಿ. ಡಿ ಐಸ್ ನೋಡ್ಬೋದು, ಈ ಎರಡು ವಾರನಾಗ ಎಷ್ಟು ಬೈಯಿಂಗ್ ಮಾಡ್ಯಾರ ಅಂತಂದ್ರೆ ಇಪ್ಪತ್ತಾರು ಸಾವಿರ ಕೋಟಿ ಸುಮಾರು ಬೈಯಿಂಗ್ ಮಾಡ್ಯಾರ. ಡಿ ಐಸ್ ಬೈಯಿಂಗ್ ಮಾಡತ್ತಾರ, ನಾನು ಒಮ್ಮೆ ಮಾರ್ಕೆಟ್ ಬೀಳುವತ್ತ. ಇದೊಂದು ವೀಕ್ಷಕರೇ ಚಲೋ ಸಂಕೇತ. ಮ್ಯೂಚುವಲ್ ಫಂಡ್ನಾಗದು ರೊಕ್ಕ ಭಾಳ ಬರತೈತಿ, ಅದ್ರ ಬಗ್ಗೆನೂ ನಾ ವಿಡಿಯೋ ಮಾಡಿದ್ನಿ. ಮ್ಯೂಚುವಲ್ ಫಂಡ್ನಾಗ ಜನವರಿ ತಿಂಗಳಿನಾಗ ಎಷ್ಟು ರೊಕ್ಕ ಬಂದಿತ್ತಂತ ಅದ್ರದ್ದು ಲಿಂಕ್ ವೀಕ್ಷಕರೇ ವಿಡಿಯೋದ ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನು ನೀವು ಹೋಗಿ ನೋಡ್ಬೋದು. ನೋಡ್ರಿ ವೀಕ್ಷಕರೇ, ಎಫ್ ಐ ಸೆಲ್ಲಿಂಗ್ ಮಾಡೋದ ಹಲವಾರು ಕಾರಣಗಳಿದಾವ. ಅತ್ರ ಮತ್ತೊಂದು ಮೇನ್ ಕಾರಣ ನನಗೇನು ಅನ್ಸತ್ತೆ ಅಂತಂದ್ರೆ ಪರ್ಸ್ನಲಿ ಮಣಿಪುರದ ವೀಕ್ಷಕರಿದ ದಂಗೆ. ಮಣಿಪುರ್ನಾಗ ಏನು ವೀಕ್ಷಕರೇ ಜಗಳ ನಡ್ದೈತ್ಲ ರೀ, ಇದೇನು ದಂಗೆ ನಡ್ದೈತಿ. ಅದ ಕಾರಣ ಮಣಿಪುರ್ನಾಗ ಮೊನ್ನೆ ಏನು ಮಾಡಿರಂತಂದ್ರೆ ರಾಷ್ಟ್ರಪತಿ ಆಡಳಿತವನ್ನ ಹಚ್ಚಿರ. ಅನಾನ ಎಫ್ ಐಸ್ ಮತ್ ಸೆಲ್ಲಿಂಗ್ ಮಾಡತ್ತಾರಂತ ನಾವು ಅನ್ಬೋದ. ಯಾಕಂತಂದ್ರೆ ಎಫ್ ಐಸ್ ಯಾವಾಗನು ಎಂಥ ದೇಶನಾಗ ಹೂಡಿಕೆ ಮಾಡ್ತಾರಂತಂದ್ರೆ ಸೇಫ್ ಇರೋ ದೇಶನಾಗ ಹೂಡಿಕೆ ಮಾಡ್ತಾರ. ನಮ್ಮ ಭಾರತ ಸೇಫ್ ಐತಿ ವೀಕ್ಷಕರೇ, ಸೇಫ್ ಇಲ್ಲ ಅಂತ ನಾ ಅನ್ನವಲ್ನಿ. ಬಟ್ ಮಣಿಪುರ್ ಅಂತ ಸ್ಟೇಟ್ನಾಗು ಈ ಥರ ದಂಗೆ ಆಗತ್ತವ, ಅದ ಕಾರಣನೂ ವೀಕ್ಷಕರೇ ಎಫ್ ಐಸ್ ಸೆಲ್ಲಿಂಗ್ ಮಾಡತ್ತಾರ, ಸ್ಟಾಕ್ ಮಾರ್ಕೆಟ್ ಕೆಟ್ಟ ಪರಿಣಾಮ ಬೀಳತೈತೆ ಅಂತ ನಾವು ಅನ್ಬೋದ. ಒನ್ ಪರ್ಸೆಂಟ್ ಅದು ಅನ್ಬೋದು ವೀಕ್ಷಕರೇ, ಹಂಡ್ರೆಡ್ ಪರ್ಸೆಂಟ್ ಏನು ಅನ್ನಂಗಿಲ್ಲ. ಮತ್ತು ಹಲವಾರು ರೀಸನ್ ಇದಾವ, ಅವ್ರ ಬಗ್ಗೆನೂ ಈಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಯು ಎಸ್ ಟ್ರೇಡ್ ಪಾಲಿಸಿ ಅಷ್ಟು ಸರಿ ಇಲ್ಲ, ನನ್ನ ಮಾರ್ಕೆಟ್ ಬೀಳತೈತಿ. ಮತ್ತೊಂದು ಏನಂತಂದ್ರೆ ಟೆರಿಫ್ ವಾರ್, ಡೊನಾಲ್ಡ್ ಟ್ರಂಪ್ ಅವರು ಆ ಟೆರಿಫ್ ಈ ಟೆರಿಫ್ ಅಂತ ಹಚ್ಚತ್ತಾರ. ನಿನ್ನೆ ಒಂದು ವೀಕ್ಷಕರೇ ಟೆರಿಫ್ ಹಚ್ಚಿರ, ಅದ್ರ ಬಗ್ಗೆನೂ ಡಿಸ್ಕ್ರಿಪ್ಷನ್ನಾಗ ವಿಡಿಯೋದ ಲಿಂಕ್ ಐತಿ, ಆ ವಿಡಿಯೋನು ಹೋಗಿ ನೋಡ್ರಿ. ಯಾಕೆ ಯು ಎಸ್ ಸಂಬಂಧ ನಮ್ಮ ಸ್ಟಾಕ್ ಮಾರ್ಕೆಟ್ ಕೆಟ್ಟ ಪ್ರವಾಹ ಬೀಳತೈತಿ, ಮೋದಿ ಅವರ ಯು ಎಸ್ ಎ ಹೋಗಿದ್ರಿಂದ ಯಾಕೆ ಮಾರ್ಕೆಟ್ ಬೀಳತೈತಿ ಅಂತ ನಿಮಗೆ ಗೊತ್ತಾಗ್ತೈತಿ. ಅದ್ರದ್ದು ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು. ಮತ್ತು ವೀಕ್ಷಕರೇ, ನಮ್ಮ ದೇಶದ ಕಾರ್ಪೊರೇಟ್ ಅರ್ನಿಂಗ್ಸ್ ಅಷ್ಟು ಸರಿಯಾಗಿ ಬರವಲ್ಲು, ಮತ್ತು ಹಲವಾರು ಕಾರಣಗಳು ಇದಾವ ಮಾರ್ಕೆಟ್ ಈ ಥರ ಬೀಳಾಕ. ಮತ್ತು ವೀಕ್ಷಕರೇ ನೋಡ್ಬೋದ, ನಮ್ದು ನಿಫ್ಟಿ ವೀಕ್ಷಕರೇ ಹತ್ರದ ರೀಸೆಂಟ್ ಹೈದಿಂದ ಎಷ್ಟು ಪರ್ಸೆಂಟ್ ಡೌನ್ ಐತೆ ಅಂತಂದ್ರೆ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟೇಜ್ ಡೌನ್ ಐತಿ. ಸೆನ್ಸೆಕ್ಸ್ ನೋಡ್ಬೋದು ಎಷ್ಟೈತೆ ಅಂತಂದ್ರೆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟೇಜ್ ಡೌನ್ ಐತಿ. ವೀಕ್ಷಕರೇ, ಹಂಗೆ ನೋಡ್ರೆ ಭಾಳ ಏನು ಬಿದ್ದಿಲ್ಲ ಮಾರ್ಕೆಟ್ನ, ಹತ್ತರಿಂದ ಹದಿನೈದು ಪರ್ಸೆಂಟ್ ಕರೆಕ್ಷನ್ ಚಲೋನ ಅಂತೀವಿ. ಯಾವಾಗ ಕ್ರ್ಯಾಶ್ ಆತ, ಯಾವಾಗ ಬೇರ್ ಮಾರ್ಕೆಟ್ ಬಂತಂತ ಯಾವಾಗ ಅಂತೀವಿ ಅಂತಂದ್ರೆ ವೀಕ್ಷಕರೇ, ರೀಸೆಂಟ್ ಹೈದಿಂದ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಾರ್ಕೆಟ್ ಬಿತ್ತಂತಂದ್ರೆ ಬೇರ್ ಮಾರ್ಕೆಟ್ನ ಹೋಗೈತಂತ ನಾವು ಅಂತೀವಿ. ವೀಕ್ಷಕರೇ, ಬೇರ್ ಮಾರ್ಕೆಟ್ನಾಗ ಹೋದ್ರೆ ಏನಂತ ನಾ ಲಾಸ್ಟ್ ಡೇಟಾ ಹೇಳಿದ್ದೇನೆ, ನಾನು ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಬೇಡ್ರಿ. ತಿಳಿತ್ರಿ ವೀಕ್ಷಕರೇ. ಈಗ ಬರೀ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ನಡೆದೈತಿ ಇಪ್ಪತ್ತೆರಡು ಸಾವಿರದ ಒಂಬತ್ನೂರ ಇಪ್ಪತ್ತೊಂಬತ್ತು. ಸದ್ಯನೇ ಒಂದು ಸಪೋರ್ಟ್ ಐತಿ, ಯಾವ್ದು ಯಾವ್ದು ಅಂತಂದ್ರೆ ಇಪ್ಪತ್ತೆರಡು ಸಾವಿರದ ಎಂಟುನೂರು. ಇಪ್ಪತ್ತೆರಡು ಸಾವಿರದ ಎಂಟುನೂರು ವೀಕ್ಷಕರು ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಇಪ್ಪತ್ತೊಂದು ಸಾವಿರದ ಎಂಟುನೂರ, ಇಪ್ಪತ್ತು ಸಾವಿರದ ಎಂಟುನೂರ, ಇವು ಎಂಟುನೂರು ಲೆವೆಲ್ ನಿಫ್ಟಿನಾಗ ಭಾಳ ಇಂಪಾರ್ಟೆಂಟ್ ಲೆವೆಲ್ಗಳಿದಾವ್ರಿ. ಇವು ನಿಮ್ದ ತಲೆ ಇರಲಿ. ಅನ್ನಾನ ಇಪ್ಪತ್ತೆರಡು ಸಾವಿರದ ಎಂಟುನೂರದ ಈಗ ಮ್ಯಾಗನ ಐತಿ. ಅನ್ನಾನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಬಟ್ ಎತ್ತರದ ಕಡೆ ಹೋದ್ರ ವೀಕ್ಷಕರೇ ಮತ್ತೆ ಇಪ್ಪತ್ತೆರಡು ಸಾವಿರ ಸುಮಾರು ಬರೋದ ಚಾನ್ಸಸ್ ಐತಿ, ಅದು ನೀವು ನೋಡ್ಬೇಕು. ಬ್ಯಾಂಕ್ ನಿಫ್ಟಿ ನೋಡ್ಬೋದು ವೀಕ್ಷಕರೇ, ಕರೆಂಟ್ ಪ್ರೈಸ್ ನಲ್ವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು ನಡೆದೈತಿ ಅಂತಂದ್ರೆ ನಲ್ವತ್ತೊಂಬತ್ತು ಸಾವಿರ ನಡೆದೈತೆ ಅಂತ ತಿಳ್ಕೊರಿ ವೀಕ್ಷಕರೇ. ಸದ್ಯನೇ ಒಂದು ಸಪೋರ್ಟ್ ಐತಿ ನಲ್ವತ್ತೊಂಬತ್ತು ಸಾವಿರ. ಹತ್ರದ ಏನ್ರಿ ಕೆಳಗೆ ಹೋತಂತಂದ್ರೆ ನಲ್ವತ್ತೇಳು ಸಾವಿರದ ಎಂಟುನೂರ ಅಥವಾ ನಲ್ವತ್ತೆಂಟು ಸಾವಿರ ತನಕನೂ ಬರ್ಬೋದು, ಅದು ನಿಮ್ದ ತಲೆಗಿರ್ಲಿ. ಇವು ವೀಕ್ಷಕರೇ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದು ಇಂಪಾರ್ಟೆಂಟ್ ಲೆವೆಲ್ಗಳ. ಈಗ ಬರೀ ವೀಕ್ಷಕರೇ, ಬೇರ್ ಮಾರ್ಕೆಟ್ ಎಸ್ ಅಲ್ಲೇ ನಮ್ಮ ದೇಶನಾಗ ಬಂದೈತಿ ಮತ್ತು ರಿಕವರ್ ಆಗಕ್ಕೆ ಎಷ್ಟು ಟೈಮ್ ಅನ್ನ ತಗೊಂಡೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಡೇಟಾ ವೀಕ್ಷಕರೇ ಜೆರೋದಾದವ್ರದ್ದು ಪಬ್ಲಿಷ್ ಮಾಡಿದ ಡೇಟಾ ಐತಿ. ಬೇರ್ ಮಾರ್ಕೆಟ್ನಾಗ ಯಾವಾಗನು ಯಾವಾಗ ಹೋಗೈತೆ ಅಂತೀವಿ ಅಂತಂದ್ರೆ ಮಾರ್ಕೆಟ್ ರೀಸೆಂಟ್ ಹೈದಿಂದ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಾರ್ಕೆಟ್ ಬಿದ್ರೆ ಬೇರ್ ಮಾರ್ಕೆಟ್ನಾಗ ಹೋಗೈತೆ ಅಂತ ನಾವು ಅಂತೀವಿ. ಅದು ನಿಮ್ದ ತಲೆ ಇರಲಿ, ಅದಕ್ಕೆ ಬೇರ್ ಮಾರ್ಕೆಟ್ ಅಂತೀವಿ. ಈಗ ಸಿಕ್ಕಾ ಬಿದ್ರೆ ಬೇರ್ ಮಾರ್ಕೆಟ್ ಅಂತ ನಂಗಿಲ್ಲ ವೀಕ್ಷಕರೇ, ಅದು ನಿಮ್ದ ತಲೆ ಇರ್ಬೇಕು. ನೋಡ್ಬೋದು ವೀಕ್ಷಕರೇ, ನೈನ್ಟೀನ್ ನೈನ್ಟಿ ಸೆವೆನ್ನಾಗ ಒಂದು ಬೇರ್ ಮಾರ್ಕೆಟ್ ಬಂದಿತ್ತ, ಏಷ್ಯನ್ ಫೈನಾನ್ಷಿಯಲ್ ಕ್ರೈಸಿಸ್ ಅಂತ ವೀಕ್ಷಕರೇ. ಅವಾಗ ನಮ್ಮ ಮಾರ್ಕೆಟ್ ಮೂವತ್ತೆಂಟು ಪರ್ಸೆಂಟೇಜ್ ಬಿದ್ದಿತ್ತ. ಅವಾಗ ರಿಕವರ್ ಆಗಕ್ಕೆ ಐದುನೂರು ದಿನ ಹತ್ತಿತ್ತ ವೀಕ್ಷಕರೇ. ನೋಡ್ಬೋದು ಎಷ್ಟು ಭಾಳ ದಿನ ಆತ್ರಿ ಐದ್ನೂರು ದಿನ ಅಂತಂದ್ರೆ ಒಂದು ವರ್ಷಕ್ಕಿಂತನೂ ಹೆಚ್ಚ. ಮತ್ತು ವೀಕ್ಷಕರೇ, ಎರಡ್ ಸಾವಿರನಾಗ ಒಂದು ಕ್ರ್ಯಾಶ್ ಬಂದಿತ್ತು ನಮ್ಮ ಮಾರ್ಕೆಟ್ನಾಗ. ಅವಾಗ ಮಾರ್ಕೆಟ್ ನಮ್ಮದು ಐವತ್ತೆರಡು ಪರ್ಸೆಂಟೇಜ್ ಬಿದ್ದಿತ್ತ. ಅವಾಗ ರಿಕವರ್ ಆಗಕ್ಕೆ ಒಂಬತ್ನೂರ ಎಪ್ಪತ್ತೈದು ದಿನ ಹತ್ತಿತ್ರಿ ವೀಕ್ಷಕರೇ. ನೋಡ್ಬೋದು ಕಮ್ಮಿತ್ ಕಮ್ಮಿ ಸಾವಿರ ದಿನ ಸಮೀಪ ವೀಕ್ಷಕರೇ ನಮ್ಗೆ ಹತ್ತೈತ ಟೈಮ್. ಮತ್ತು ವೀಕ್ಷಕರೇ, ಎರಡ್ ಸಾವಿರದ ಎಂಟು ನಿಮಗೆ ಗುರ್ತೈತಿ ಲೆಮನ್ ಬ್ರದರ್ಸ್ ಕ್ರೈಸಿಸ್ ವೀಕ್ಷಕರೇ. ಅವಾಗೆಲ್ಲ ಜಗತ್ತದ ಮಾರ್ಕೆಟ್ ಬೀಳತ್ತಿದ್ದು. ಅವಾಗ ಮಾರ್ಕೆಟ್ ಅರವತ್ತು ಪರ್ಸೆಂಟೇಜ್ ಬಿದ್ದಿತ್ತ. ಅವಾಗ ನೋಡ್ಬೋದು ರಿಕವರ್ ಆಗಕ್ಕೆ ಏಳ್ನೂರು ದಿನ ಹತ್ತಿತ್ತ. ಮತ್ತು ವೀಕ್ಷಕರೇ, ಎರಡ್ ಸಾವಿರದ ಹತ್ತರ ಕ್ರ್ಯಾಶ್ ಮೂವತ್ತು ಪರ್ಸೆಂಟೇಜ್ ನಮ್ಮ ಮಾರ್ಕೆಟ್ ಬಿದ್ದಿತ್ತ, ರಿಕವರ್ ಆಗಕ್ಕೆ ಎಂಟುನೂರು ದಿನ ತೊಗೊಂಡಿತ್ತ. ಎರಡ್ ಸಾವಿರದ ಹದಿನೈದರದ ವೀಕ್ಷಕರೇ ಕ್ರ್ಯಾಶ್ ಮಾರ್ಕೆಟ್ ಇಪ್ಪತ್ತೈದು ಪರ್ಸೆಂಟೇಜ್ ಬಿದ್ದಿತ್ತ, ರಿಕವರ್ ಆಗಕ್ಕೆ ಆರ್ನೂರು ದಿನ ತೊಗೊಂಡಿತ್ತ. ಮತ್ತು ವೀಕ್ಷಕರೇ ನಿಮಗೆ ಗುರ್ತೈತಿ ರೀಸೆಂಟ್ ಒಂದು ಕ್ರ್ಯಾಶ್ ಆಗೈತೆ ಐದು ವರ್ಷದಿಂದ, ಅದ್ಯಾವ್ದಂತಂದ್ರೆ ಕೋವಿಡ್ ನೈನ್ಟೀನ್ ಕ್ರ್ಯಾಶ್. ಅವಾಗ ಮಾರ್ಕೆಟ್ ನೋಡ್ಬೋದು ಎರಡ್ ಸಾವಿರದ ಇಪ್ಪತ್ತರನಾಗ ಮೂವತ್ತೆಂಟು ಪರ್ಸೆಂಟೇಜ್ ಬಿದ್ದಿತ್ತು ಮಾರ್ಕೆಟ್, ರಿಕವರ್ ಆಗಕ್ಕೆ ಎರಡ್ನೂರು ದಿನ ಹತ್ತಿತ್ತ. ನೀವು ನೋಡ್ಬೋದು ವೀಕ್ಷಕರೇ, ಮೊದಲಿನ ಕಾಲ್ನಾಗ ಏನು ಮಾರ್ಕೆಟ್ ಬಿದ್ದಾವಾಗ ಭಾಳ ರಿಕವರ್ ಆಗಕ್ಕೆ ಭಾಳ ಟೈಮ್ ತೊಗೊಂಡವ. ಬಟ್ ಈಗ ಸದ್ಯನ ನೋಡಿರ್ಬೋದು ಭಾಳ ಕಡಿಮೆ ಟೈಮ್ನಾಗ ರಿಕವರ್ ಆಗತ್ತವ. ಯಾಕಂತಂದ್ರೆ ಮಂದಿಗ ನಾಲೆಜ್ ಬಂದೈತಿ. ಮೊದಲು ಏನಂತಂದ್ರೆ ಕ್ರ್ಯಾಶ್ ಬಂದ್ರೆ ಅಂಜ್ ಬಿಡ್ತೀರಿ, ಮಾರ್ಕೆಟ್ದಿಂದ ದೂರ ಇರ್ತೀರಿ. ಬಟ್ ಈಗ ಮಂದಿಗೆ ನಾಲೆಜ್ ಬಂದೈತಿ, ಕ್ರ್ಯಾಶ್ ಬರೋಣನು ಮಾರ್ಕೆಟ್ನಾಗ ಮತ್ತೆ ಬಾಯಿಂಗ್ ಮಾಡಕ್ಕೆ ಮಂದಿ ಬರತ್ತಾರ.
ಅಣ್ಣಾನ ಇದ್ರ ಬಗ್ಗೆ ಭಾಳ ಕಲ್ತಾರ, ಎಜುಕೇಟೆಡ್ ಆಗ್ಯಾರ ಮಂದಿ. ಆದ ಕಾರಣ ವೀಕ್ಷಕರೇ, ಈಗ ಕ್ರ್ಯಾಶ್ ಬಂದ್ರೂ ಭಾಳ ಜಲ್ದಿ ರಿಕವರ್ ಆಗತೈತಿ. ಇದು ಡೇಟಾ ನಿಮ್ದು ತಲೆಯಾಗಿರ್ಬೇಕು. ಅಣ್ಣಾನ ವೀಕ್ಷಕರೇ, ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತರದ ಕೋವಿಡ್ ನೈನ್ಟೀನ್ ಕ್ರ್ಯಾಶ್ ಮೂವತ್ತೆಂಟು ಪರ್ಸೆಂಟ್ ಬಿದ್ರೂ ಬರೀ ಎರಡು ನೂರು ದಿನದ್ನಾಗ ರಿಕವರ್ ಆಗಿತ್ತು, ಕಡಿಮೆ ದಿನದ್ನಾಗ. ಅಣ್ಣಾನ ಈಗನೂ ಕ್ರ್ಯಾಶ್ ಬಂದ್ರೂ ವೀಕ್ಷಕರೇ ಭಾಳ ಟೈಮ್ ಏನು ತೊಗೊಳಂಗಿಲ್ಲ. ಯಾಕಂದ್ರೆ ಈಗ ಮಂದಿ ಭಾಳ ಕಲ್ತಾರ ಮತ್ತು ನಮ್ಮಂಥ ಇನ್ಫ್ಲುಯೆನ್ಸರು ಮಂದಿಗೆ ಧೈರ್ಯನ ತುಂಬಾತಾರ. ಇದು ನಿಮ್ದು ತಲೆಯಾಗಿರಲಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಕಮೆಂಟ್ ಸೆಕ್ಷನ್ನ ಏನ್ರಿ ಒಂದು ಕಮೆಂಟ್ ಮಾಡಿರಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.